ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ಇಪ್ಪತ್ತು. ನಿಂಗೇನಾದರೂ ತೊಂದರೆ ಆದರೆ ತಕ್ಷಣ ನನಗೆ ಕಾಲ್ ಮಾಡು. ಅದು ಮಧ್ಯರಾತ್ರಿ ಆದರೂ ಪರವಾಗಿಲ್ಲ. ನಮ್ಮ ಮನೆ ಬಾಗಿಲು ಯಾವಾಗಲೂ ನಿಂಗೋಸ್ಕರ ತೆರೆದಿರುತ್ತೆ. ಇವತ್ತಿನಿಂದ ನೀನು ನನ್ನವಳು, ನಾನು ನಿನ್ನವನು. ಆಗಿಂದ ತುಂಬ ಟೆಂಪ್ಟ್ ಮಾಡ್ತಾ ಇದ್ದೀಯಾ. ಒಂದೇ ಒಂದ್ಸಲ ಇವತ್ತಿನ ಸಿಹಿ ನೆನಪಿಗಾಗಿ ಎಂದು ಹೇಳುತ್ತಾ ಅವಳತ್ತ ಬಾಗಿದ ಜ್ಯೇಷ್ಠ. ತಮ್ಮ ಮುಂದಿನ ಜೀವನ ಹೂವಿನ ಹಾಸಿಗೆಯಂತೂ ಖಂಡಿತಾ ಅಲ್ಲ ಎಂದು ಜನನಿಗೂ ಗೊತ್ತಿತ್ತು. ಜ್ಯೇಷ್ಠನ ಮುಖದಲ್ಲಿದ್ದ ಚಿಂತೆಯ ಕಾರ್ಮೋಡ ಅವಳು ಗಮನಿಸಿದ್ದಳು. ಮನೆ ತಲುಪುತ್ತಲೇ ಮನೆಯಲ್ಲಿ ತಾಯಿಯನ್ನು ಎದುರಿಸಬೇಕಾಗಿತ್ತು ಜನನಿ. ತಾಯಿಗೆ ಈಗಲೂ ತಾನು ರಜತ್ನನ್ನೇ ಮದುವೆಯಾಗಬೇಕೆಂಬ ಆಸೆಯಿದೆಯೆಂದು ಅವಳಿಗೆ ನಿನ್ನೆಯೇ ಅವರ ಮಾತಿನಿಂದ ಅರ್ಥವಾಗಿತ್ತು. ನಿನ್ನೆಯೇ ವಾರಿಜಾ ಅವರು ಮಗಳ ಬಳಿ ಹೇಳಿದ್ದರು. ಇನ್ನು ಹತ್ತು ನಿಮಿಷಗಳಾಗಿ ಹೋಗಿದ್ರೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿ ಆಗಿ ಹೋಗ್ತಿತ್ತು. ಆ ಸಮಯಕ್ಕೆ ಸರಿಯಾಗಿ ಅಣ್ಣ ಬಂದು ಎಲ್ಲ ಹಾಳು ಮಾಡ್ಬಿಟ್ರು. ಅವರು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಬಂದ ತಕ್ಷಣ ಮತ್ತೆ ನಾನು ಅವರ ಹತ್ರ ಮದುವೆ ಪ್ರಸ್ತಾಪ ಮಾಡ್ತೀನಿ. ರಜತ್ಗೆ ಈಗಲೂ ನಿನ್ನ ಮೇಲೆ ಮನಸ್ಸಿದೆ. ಈ ಮದುವೆ ಖಂಡಿತ ನಡೆದೇ ನಡೆಯುತ್ತೆ. ನೀನೇನು ಬೇಜಾರು ಮಾಡ್ಕೋಬೇಡ ಎಂದು ಮಗಳಿಗೆ ಸಮಾಧಾನ ಮಾಡಿದ್ದರು ವಾರಿಜಾ. ಸತ್ಯ ಹೇಳಬೇಕೆಂದರೆ ಈಗ ಅವರು ಮತ್ತೆ ಮದುವೆ ಪ್ರಸ್ತಾಪ ಮಾಡಿಕೊಂಡು ಬಂದರೂ ಜನನಿಗೆ ಅವನನ್ನು ಮದುವೆಯಾಗುವ ಮನಸ್ಸಿರಲಿಲ್ಲ. ಅದೇಕೋ ಗೊತ್ತಿಲ್ಲ, ಮದುವೆ ನಿಂತುಹೋದ ಬಳಿಕ ಅವಳಿಗೆ ಮನಸ್ಸಿಗೆ ನಿರಾಳವಾದ ಅನುಭವವಾಗಿತ್ತು. ಒಂದು ವೇಳೆ ರಜತ್ನೊಂದಿಗೆ ಮದುವೆಯಾಗಿ ಹೋಗಿದ್ದರೆ ಅವಳು ಜೀವಮಾನ ಪೂರ್ತಿ ಅದಕ್ಕಾಗಿ ಪರಿತಪಿಸಬೇಕಾಗಿ ಬರುತ್ತಿತ್ತು. ಜ್ಯೇಷ್ಠನೊಂದಿಗೆ ಕಾರಿನಲ್ಲಿ ತನ್ನ ಮನೆಯತ್ತ ಪ್ರಯಾಣಿಸುತ್ತಾ ಇದೆಲ್ಲದರ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದಳು ಜನನಿ. ಜ್ಯೇಷ್ಠ ಅವಳ ಮುಖವನ್ನು ನೋಡಿದ. ಈಗ ಅವಳ ಮುಖದಲ್ಲಿ ಆತಂಕ ಮತ್ತು ಗಾಬರಿ ಎದ್ದು ಕಾಣುತ್ತಿತ್ತು. ಅವನು ಮಾತಾಡುತ್ತಾ ಕಾರನ್ನು ಒಂದು ಬದಿಗೆ ತಂದು ನಿಲ್ಲಿಸಿದ. ಮನೆಯಿಂದ ಒಂದು ಫಂಕ್ಷನ್ಗೆ ಎಂದು ಹೊರಟ ಮಗಳು ಕತ್ತಿನಲ್ಲಿ ಮಾಂಗಲ್ಯ ಸರದೊಂದಿಗೆ ಬಂದಾಗ ಮನೆಯವರಿಗೆ ಖಂಡಿತವಾಗಿಯೂ ಆಶ್ಚರ್ಯ, ಆತಂಕ ಎರಡೂ ಆಗಿಯೇ ಆಗುತ್ತದೆ. ಅವರ ಪ್ರಶ್ನೆಗಳಿಗೆ ಇವಳೀಗ ಉತ್ತರಿಸಲೇಬೇಕಾಗುತ್ತದೆ. ಆ ಸಂದಿಗ್ಧ ಪರಿಸ್ಥಿತಿಯನ್ನು ಜನನಿ ಎದುರಿಸಲೇಬೇಕು. ಅವಳ ತಾಯಿ ಇದನ್ನು ಹೇಗೆ ಸ್ವೀಕರಿಸುತ್ತಾರೋ ಅದು ಗೊತ್ತಿಲ್ಲ. ಚಿಂತಿಸುತ್ತಾ ಮೌನವಾಗಿ ಕುಳಿತಿದ್ದವಳ ಬಲದ ಕೈಯ ಮೇಲೆ ತನ್ನ ಎಡದ ಕೈಯನ್ನು ಹಾಕಿದ ಜ್ಯೇಷ್ಠ. ನಿಮ್ಮ ಮನೆಯಲ್ಲಿ ಈ ವಿಷಯ ಹೇಳೋದು ಹೇಗೆ ಅಂತ ಭಯ ಆಗ್ತಾ ಇದೆಯಾ? ನೀನೇನು ಯೋಚನೆ ಮಾಡಬೇಡ, ನಾನೇ ಎಲ್ಲ ಹೇಳ್ತೀನಿ. ಇದನ್ನೆಲ್ಲ ಮಾಡಿರೋದು ನಮ್ಮಜ್ಜಿ. ಅಲ್ಲಿವರೆಗೂ ನಮಗಿಬ್ಬರಿಗೂ ಈ ವಿಚಾರ ಗೊತ್ತೇ ಇರಲಿಲ್ವಲ್ಲ. ನಿನ್ನದೇನೂ ತಪ್ಪಿಲ್ಲ ಇದರಲ್ಲಿ. ನಿಂಗೇನಾದರೂ ತೊಂದರೆ ಆದರೆ ತಕ್ಷಣವೇ ನನಗೆ ಕಾಲ್ ಮಾಡು. ನಾನು ಬಂದು ಕರ್ಕೊಂಡು ಹೋಗ್ತೀನಿ. ಅದು ಮಧ್ಯರಾತ್ರಿ ಆದರೂ ಪರವಾಗಿಲ್ಲ. ಏನೂ ಸಂಕೋಚ ಪಟ್ಕೋಬೇಡ. ನಮ್ಮ ಮನೆಯ ಬಾಗಿಲು ಯಾವಾಗಲೂ ನಿಂಗೋಸ್ಕರ ತೆರೆದಿರುತ್ತೆ. ಇವತ್ತಿನಿಂದ ನೀನು ನನ್ನವಳು, ನಾನು ನಿನ್ನವನು. ನಮ್ಮಿಬ್ಬರನ್ನು ಯಾರಾದರೂ ಬೇರೆ ಮಾಡಿದ್ರೆ ಅಂತ ಭಯ ಆಗ್ತಾ ಇದೆಯಾ? ಅದು ಸಾಧ್ಯ ಇಲ್ಲ. ಹಿರಿಯರಾದ ನಮ್ಮಜ್ಜಿ ಆಸೆ ಈಡೇರಿಸೋಕ್ಕೋಸ್ಕರನೇ ನಾವೀ ಕೆಲಸ ಮಾಡಿರೋದು. ಆದ್ದರಿಂದ ನೀನು ಭಯಪಡುವ ಅಗತ್ಯನೇ ಇಲ್ಲ. ಅಲ್ಲಿ ಎಲ್ಲರ ಮುಂದೆ ಅವಳಿಗೆ ಧೈರ್ಯ ತುಂಬಲು ಸಾಧ್ಯವಾಗಿರಲಿಲ್ಲ ಜ್ಯೇಷ್ಠನಿಗೆ. ಇಂದು ಅವಳಷ್ಟೇ ಅನಿರೀಕ್ಷಿತವಾಗಿತ್ತು ಅವನಿಗೂ.
ನಾವಿಬ್ರೂ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ವಿ. ಆದ್ರೂ ಇಬ್ರೂ ಅದನ್ನ ಹೇಳ್ಕೊಂಡಿಲ್ಲ. ನಮ್ಮಿಬ್ರನ್ನ ಒಂದು ಮಾಡೋಕೆ ನಮ್ಮಜ್ಜಿನೇ ಬರ್ಬೇಕಾಗಿ ಬಂತು. ಅವರಿಗೂ ನಾವಿಬ್ರೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿರುವ ವಿಚಾರ ಗೊತ್ತೇ ಇರ್ಲಿಲ್ಲ. Marriages are made in heaven ಅಂತಾರಲ್ಲ, ಅದು ಸತ್ಯ ಅಂತ ನಂಗೆ ಈಗ ಅನ್ನಿಸ್ತಾ ಇದೆ. ಚಿಂತಿಸುತ್ತಾ ಕುಳಿತಿದ್ದ ಜನನಿಯ ಬಳಿ ತನ್ನ ಮನದ ಭಾವನೆಗಳನ್ನು ಹೇಳಿಕೊಂಡ ಜ್ಯೇಷ್ಠ. ಒಂದು ಕಡೆ ತನ್ನ ಮನೆಯವರಿಗೆ ಉತ್ತರ ಕೊಡಬೇಕು. ಇನ್ನೊಂದು ಕಡೆ ಗೆಳತಿಯ ಮನೆಯವರಿಗೆ ಉತ್ತರ ಕೊಡಬೇಕು. ಅವಳೀಗ ಎರಡು ಮನೆಯವರನ್ನು ಎದುರಿಸಬೇಕಾಗಿತ್ತಲ್ಲ. ಭಯ, ಆತಂಕದಿಂದ ಹೆದರಿ ಗುಬ್ಬಚ್ಚಿಯಂತಾಗಿ ಬಿಟ್ಟಿದ್ದಳು ಜನನಿ. ಈ ಸ್ಯಾರಿ ಚೆನ್ನಾಗಿರೋದಾ ಅಥವಾ ನೀನಾ ಅಂತ ಒಂದ್ಸಲ ನೋಡ್ತೀನಿ ಎಂದು ಹೇಳುತ್ತಾ ಹೆದರಿದ ಹುಲ್ಲೆಯಂತೆ ಇದ್ದ ಜನನಿಯ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು ಅವಳ ಮುಖದ ಅತ್ಯಂತ ಸಮೀಪ ತನ್ನ ಮುಖವನ್ನು ತಂದ ಜ್ಯೇಷ್ಠ. ಅವಳು ಕೊಸರಿಕೊಂಡು ಅವನಿಂದ ದೂರ ಸರಿಯಲು ಯತ್ನಿಸಿದಳು. ನಾಲ್ಕು ದಿನದ ಮೇಲಾಯ್ತು ನಿನ್ನ ಮುಖದರ್ಶನ ಇಲ್ಲದೆ. ನೀನು ಮದುವೆಯಾಗಿ ಬೇರೊಬ್ಬನ ಮಡದಿಯಾಗಿ ಹೋಗ್ತಾ ಇದ್ದೀಯಾ ಅಂತ ಗೊತ್ತಾದಾಗ ನನ್ನ ಎದೆ ಒಡೆದುಹೋಗಿತ್ತು. ಆಗ ನಂಗೆಷ್ಟು ಆಘಾತವಾಗಿತ್ತು ಅಂತ ಗೊತ್ತಾ ನಿಂಗೆ? ನನ್ನಿಂದ ದೂರ ಹೋಗಿ ನಂಗೆ ನೋವು ಕೊಟ್ಟಿದ್ದಕ್ಕೆ ನಿಂಗೆ ಶಿಕ್ಷೆ ಆಗ್ಲೇಬೇಕು. ನಾನಲ್ಲ, ನಮ್ಮಜ್ಜಿನೇ ನಿನಗೆ ಶಿಕ್ಷೆ ಕೊಟ್ಬಿಟ್ಟಿದ್ದಾರೆ. ಜೀವಮಾನಪೂರ್ತಿ ನನ್ನ ಕಾಟ ಸಹಿಸುವ ಶಿಕ್ಷೆ. ಇವತ್ತು ಅಜ್ಜಿಯ ರೂಮಲ್ಲಿ ನಿನ್ನ ಕಂಡಾಗ ಕಳೆದು ಹೋದ ನಿಧಿ ಮತ್ತೆ ಸಿಕ್ಕಂತಾಗಿತ್ತು ನಂಗೆ. ನಂಗೀಗ್ಲೂ ನಾನು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿರೋದು ಕನಸಾ ನನಸಾ ಅಂತ ಗೊತ್ತಾಗ್ತಾ ಇಲ್ಲ. ಈ ಸೀರೆಯಲ್ಲಿ ಅಂತೂ ನೀನು ತುಂಬಾ ಮುದ್ದಾಗಿ ಕಾಣಿಸ್ತಿದ್ದೀಯಾ. ಆಗಿಂದ ತುಂಬಾ ಟೆಂಪ್ಟ್ ಮಾಡ್ತಾ ಇದ್ದೀಯಾ ನನ್ನ. ಒಂದೇ ಒಂದ್ಸಲ ಇವತ್ತಿನ ಸಿಹಿ ನೆನಪಿಗಾಗಿ ಎಂದು ಹೇಳುತ್ತಾ ಜ್ಯೇಷ್ಠ ಅವಳ ತುಟಿಗಳತ್ತ ಬಾಗಿದ. ಅವಳಿಗೆ ಉತ್ತರಿಸುವ ಅವಕಾಶವೇ ಸಿಕ್ಕಿರಲಿಲ್ಲ. ಜ್ಯೇಷ್ಠ ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟಿದ್ದ. ರಾತ್ರಿ ಆದ್ದರಿಂದ ಹೊರಗೆ ಪೂರ್ತಿ ಕತ್ತಲಾಗಿತ್ತು. ಅಲ್ಲಲ್ಲಿ ಬೀದಿದೀಪಗಳ ಮಂದ ಬೆಳಕು ಪಸರಿಸಿತ್ತು. ಜನಸಂಚಾರವೂ ತುಂಬಾ ವಿರಳವಾಗಿತ್ತು. ಯಾರೂ ಕಾರಿನೊಳಗಿದ್ದ ಇವರತ್ತ ಗಮನ ಹರಿಸುತ್ತಿರಲಿಲ್ಲ. ಇಂದು ಮೊದಲ ಬಾರಿಗೆ ಅವಳ ತುಟಿಗಳ ಜೇನು ಹೀರಿ ತೃಪ್ತನಾಗಿಬಿಟ್ಟಿದ್ದ ಜ್ಯೇಷ್ಠ. Thank you thank you darling. ನೀನು ಅದೆಷ್ಟು ಸ್ವೀಟ್ ಆಗಿದ್ದೀಯಾ ಅಂದ್ರೆ ನಿನ್ನಿಂದ ದೂರ ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ಈಗ ನಿಮ್ಮ ಮನೆಗಲ್ಲ, ನಮ್ಮ ಮನೆಗೆ ಹೋಗೋಣ ಅಂತ ಅನ್ನಿಸ್ತಾ ಇದೆ. ನೀನು ಪರ್ಮಿಷನ್ ಕೊಟ್ರೆ ಈಗೇ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಬರ್ತೀಯಾ? ನಮ್ಮನೆಗೇ ಹೋಗೋಣ್ವಾ? ಇಲ್ಲ, ನಾನೀಗ್ಲೇ ಬರಲ್ಲ. ನಮ್ಮ ಮನೆಯಲ್ಲಿ ಹೇಳಿ ಅವರ ಪರ್ಮಿಷನ್ ತಗೊಂಡು ಶಾಸ್ತ್ರೋಕ್ತವಾಗಿ ಮದುವೆ ಆದ್ಮೇಲೆ ನಾನು ನಿಮ್ಮ ಮನೆಗೆ ಬರೋದು ಅವನಿಗೆ ಉತ್ತರಿಸಿದಳು ಜನನಿ. ಜ್ಯೇಷ್ಠನಿಗೆ ಅವಳನ್ನು ಬಲವಂತಪಡಿಸುವ ಮನಸ್ಸಾಗಲಿಲ್ಲ. ಆಯ್ತು, ನಿನ್ನಿಷ್ಟ. ನಾಳೆ ನೀನು ಹೇಗೂ ಆಫೀಸಿಗೆ ಬರ್ತೀಯಲ್ಲ, ಆಗ ನಿನ್ನ ಮತ್ತೆ ವಿಚಾರಿಸ್ಕೋತೀನಿ. ಈಗಕ್ಕೆ ಎಂದು ಹೇಳುತ್ತಾ ಅವಳ ಎರಡು ಕೆನ್ನೆಗಳನ್ನು, ಕಣ್ಣುಗಳನ್ನು ಚುಂಬಿಸಿ ಅವಳನ್ನು ಬಿಟ್ಟ. ಈಗವನು ಕಾರಿನೊಳಗೆ ದೀಪ ಬೆಳಗಿದ. ಅವಳ ಮುಖ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು ಜ್ಯೇಷ್ಠನಿಗೆ. ಜನನಿ ಅವನ ದಾಳಿಯಿಂದಾಗಿ ನಾಚಿಕೊಂಡಿದ್ದಳು. ಅವಳ ಮುಖ ಕೆಂದಾವರೆಯಂತಾಗಿತ್ತು. ನಾಚಿ ಕೆಂಪಾದ ಅವಳ ಮುಖವನ್ನು ತನ್ನ ಕಣ್ಣುಗಳಲ್ಲಿ ಸೆರೆಹಿಡಿಯುತ್ತಾ ಹೇಳಿದ ಜ್ಯೇಷ್ಠ. You are very pretty. ಈಗಾಗಲೇ ತುಂಬಾ ಲೇಟಾಯ್ತು. ನಾವು ಮನೆಗೆ ಹೋಗೋಣ. ಅಮ್ಮ ಗಾಬರಿಯಾಗಿರ್ತಾರೆ ಅವನನ್ನು ಅವಸರಪಡಿಸಿದಳು ಜನನಿ.
ಆಯ್ತು ಮೇಡಂ, ಇವತ್ತಿಗೆ ಇಷ್ಟೇ ಸಾಕು ಎಂದು ಹೇಳುತ್ತಾ ಕಾರು ಸ್ಟಾರ್ಟ್ ಮಾಡಿದ ಜ್ಯೇಷ್ಠ. ಮಗಳು ರಾತ್ರಿ ಮನೆಗೆ ಬರುತ್ತಲೇ ವಾರಿಜಾ ಅವರ ಕಣ್ಣು ಮೊದಲು ಅವಳ ಕತ್ತಿನತ್ತ ಹೋಗಿತ್ತು. ಕತ್ತಿನಲ್ಲಿ ಮಾಂಗಲ್ಯ ಸರ ಕಂಡ ಕೂಡಲೇ ತಾಯಿ ಗಾಬರಿಯಾಗಿದ್ದರು. ಅವರಿಗೆ ತಿಳಿಸುವ ಜವಾಬ್ದಾರಿ ಜ್ಯೇಷ್ಠ ತಾನೇ ತೆಗೆದುಕೊಂಡಿದ್ದನಲ್ಲ. ಅವಳ ತಾಯಿಯ ಬಳಿ ಅಂದು ನಡೆದ ಘಟನೆಯನ್ನು ವಿವರಿಸಿದ್ದ. ಅವರಿಗೆ ತಿಳಿಸದೆ ಅವರ ಮಗಳಿಗೆ ತಾಳಿ ಕಟ್ಟಿದ್ದಕ್ಕಾಗಿ ಅವರ ಕ್ಷಮೆ ಕೋರಿದ್ದ ಜ್ಯೇಷ್ಠ. ಬಳಿಕ ಅವರಿಬ್ಬರೂ ಅವಳ ತಂದೆ ತಾಯಿಗೆ ನಮಸ್ಕರಿಸಿದ್ದರು. ವಾರಿಜಾ ಅವರ ಮುಖದಲ್ಲಿ ದುಗುಡ ತುಂಬಿತ್ತು. ತಮ್ಮ ಮಗಳ ಕುತ್ತಿಗೆಗೆ ಬರೀ ತಾಳಿ ಕಟ್ಟಿದ್ದಷ್ಟೇ, ಮದುವೆ ಇನ್ನೂ ಆಗಿಲ್ಲ ಎಂಬುದು ಅರಿವಾದಾಗ ತುಂಬಾ ಆತಂಕವಾಗಿತ್ತು. ಜ್ಯೇಷ್ಠ ಅವಳನ್ನಿಲ್ಲಿ ಬಿಟ್ಟು ಹೋಗಿ ಬೇರೊಬ್ಬಳನ್ನು ಮದುವೆಯಾದರೆ? ವಾರಿಜಾ ಅವರಿಗೂ ಬಡವರಾಗಿ ಹುಟ್ಟಿದ ಮಾತ್ರಕ್ಕೆ ತಾವು ಸೂತ್ರದ ಗೊಂಬೆಯೇ ಎಂಬ ಭಾವನೆ ಬಂದಿತ್ತು. ಆದರೆ ಜ್ಯೇಷ್ಠನನ್ನು ಎದುರು ಹಾಕಿಕೊಳ್ಳುವಷ್ಟು ಧೈರ್ಯವಿರಲಿಲ್ಲ ವಾರಿಜಾ ಅವರಿಗೆ. ಜನನಿ ಅವನ ಆಫೀಸಿನಲ್ಲಿ ಅವನ ಕೈ ಕೆಳಗೆ ಕೆಲಸ ಮಾಡುತ್ತಿರುವುದಲ್ಲವೇ? ಇದೇ ಕಾರಣಕ್ಕಾಗಿ ಅವನು ತಮ್ಮ ಮಗನಿಗೆ ಔಷಧೋಪಚಾರ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾನಾ? ಸಂಶಯವಾಯಿತು ವಾರಿಜಾಗೆ. ಶ್ರೀಮಂತರು ತಮ್ಮ ಮಗಳನ್ನು ಅವರ ಕೆಲಸಗಳಿಗಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂಬ ಸಂಶಯವೂ ಇತ್ತು. ಜ್ಯೇಷ್ಠ ಮನೆಯಿಂದ ಹೊರಹೋಗುತ್ತಲೇ ಮಗಳ ಬಳಿ ತಮ್ಮ ಸಂಶಯವನ್ನು ಹೇಳಿಕೊಂಡಿದ್ದರು ವಾರಿಜಾ. ಜನನಿ ತಾಯಿಯನ್ನು ಸಾಂತ್ವನಿಸಿದಳು. ಜ್ಯೇಷ್ಠ ತುಂಬಾ ಒಳ್ಳೆಯವರಮ್ಮ. ನೀನು ಆತಂಕ ಪಡುವ ಅಗತ್ಯಾನೇ ಇಲ್ಲ. ಜಾನು, ನೀನು ತಪ್ಪು ಮಾಡ್ತಾ ಇದ್ದೀಯಾ ಅಂತ ನಿಂಗೆ ಅನ್ನಿಸ್ತಿಲ್ವಾ? ನಿನ್ನ ಮದುವೆ ನಿಂತು ಹೋಗಿದ್ದಷ್ಟೇ. ಅವರು ಈ ಮದುವೆ ಬೇಡ್ವೇ ಬೇಡ ಅಂತ ಹೇಳಿಲ್ವಲ್ಲ? ನಾಳೆ ರಜತ್ ಆಗ್ಲಿ, ವಿಜಯಾ ಆಂಟಿ ಆಗ್ಲಿ ಬಂದು ಕೇಳಿದ್ರೆ ನೀನು ಏನಂತ ಉತ್ತರ ಕೊಡ್ತೀಯಾ? ನಂಗೆ ಅವರನ್ನು ಎದುರಿಸುವ ಶಕ್ತಿ ಇಲ್ಲ. ನೀನೇ ಉತ್ತರ ಹೇಳ್ಬೇಕು ದುಗುಡದಿಂದಲೇ ವಾರಿಜಾ ಅವರು ಮಗಳ ಬಳಿ ಹೇಳಿದರು. ಜನನಿಗೂ ಆ ಕಳವಳ ಇದ್ದೇ ಇತ್ತು. ಜೀವಕ್ಕೆ ಜೀವ ಕೊಡುವ ತನ್ನ ಆತ್ಮೀಯ ಗೆಳತಿ ರಚನಾ ಈ ವಿಷಯವನ್ನು ಹೇಗೆ ಸ್ವೀಕರಿಸುತ್ತಾಳೋ? ತನ್ನ ಕಷ್ಟ ಕಾಲದಲ್ಲಿ ಅವಳಿಂದ ಉಪಕೃತಳಾಗಿದ್ದಳು ಜನನಿ. ಈಗ ಅವಳನ್ನು ಎದುರಿಸುವುದು ಹೇಗೆಂದೇ ಅರ್ಥವಾಗುತ್ತಿಲ್ಲ ಜನನಿಗೆ. ತಾನು ಸ್ವಾರ್ಥ ಸಾಧನೆ ಮಾಡಿದೆ ಎಂದು ಗೆಳತಿ ಅಂದುಕೊಂಡರೆ? ಇತ್ತ ಜನನಿಯನ್ನು ಡ್ರಾಪ್ ಮಾಡಿ ತಾಯಿಯನ್ನು ಕರೆದೊಯ್ಯಲೆಂದು ಬಂದಿದ್ದ ಜ್ಯೇಷ್ಠ. ಸಿರಿಯವರಿಗೆ ಮಗ ಜನನಿಯ ಕತ್ತಿಗೆ ತಾಳಿ ಕಟ್ಟಿದ ವಿಚಾರ ಅವನು ತಾತನಿಗೆ ಹೇಳುವಾಗಲೇ ಗೊತ್ತಾಗಿದ್ದು. ಜಲಜಾ ಅವರು ಕೂಡ ಸೊಸೆ ಬಳಿ ಏನೂ ಹೇಳಿರಲಿಲ್ಲ. ಅವರಿಗೆ ಮಗ ತನಗೀ ವಿಷಯ ಹೇಳದೆ ಮುಚ್ಚಿಟ್ಟನಲ್ಲ ಎಂಬ ಬೇಸರ ತುಂಬಾ ಕಾಡುತ್ತಿತ್ತು. ಆ ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ. ಅಲ್ಲದೆ ಅವಳು ಅವನ ಪಿಎ ಆಗಿ ಕೆಲಸ ಮಾಡುತ್ತಿರುವ ವಿಚಾರ ಅವರಿಗೆ ತಿಳಿಯಿತು. ತನ್ನ ಸೌಂದರ್ಯದಿಂದ ಮಗನನ್ನು ಆಕರ್ಷಿಸಿದಳೇ? ಬಡವರ ಮನೆ ಹುಡುಗಿ ದುಡ್ಡಿಗಾಗಿ ತಮ್ಮ ಮಗನನ್ನು ಬುಟ್ಟಿಗೆ ಹಾಕಿಕೊಂಡಳೇ? ಸಿರಿಯವರಿಗೆ ಜನನಿಯದೇ ತಪ್ಪಾಗಿ ಕಾಣಿಸುತ್ತಿತ್ತು. ಸಿರಿಯವರು ಅತ್ಯಂತ ಪ್ರೀತಿಸುತ್ತಿದ್ದ ಪತಿಯನ್ನು ಕಳೆದುಕೊಂಡಿದ್ದರು. ಈಗ ಅವರಿಗೆ ಮಗನೇ ಸರ್ವಸ್ವವಾಗಿದ್ದ. ಈ ಹುಡುಗಿಯಿಂದ ಮಗನೂ ತನ್ನಿಂದ ದೂರ ಸರಿದರೆ ತಮಗೆ ಯಾರಿದ್ದಾರೆ? ಅವರ ಮನ ಯೋಚಿಸುತ್ತಿತ್ತು. ಅವರಿಬ್ಬರೂ ಮೊದಲಿನಿಂದಲೂ ಪ್ರೀತಿಸುತ್ತಿದ್ದರೇ? ಮಗ ತನ್ನಿಂದ ವಿಷಯ ಮುಚ್ಚಿಟ್ಟಿದ್ದಾನಾ? ಮೊನ್ನೆ ತಾನೇ ತಾನು ಸದ್ಯಕ್ಕೆ ಮದುವೆಯಾಗುವುದಿಲ್ಲ ಎಂದು ಹೇಳಿದವನು ಈಗ ಈ ಹುಡುಗಿಯ ಕತ್ತಿಗೆ ತಾಳಿ ಕಟ್ಟಿದ್ದಾದರೂ ಏಕೆ?
ಒಂದೂ ಅರ್ಥವಾಗುತ್ತಿರಲಿಲ್ಲ ಸಿರಿಯವರಿಗೆ. ಜ್ಯೇಷ್ಠ ಇದುವರೆಗೂ ತಾಯಿಗೆ ಏನೂ ತಿಳಿಸಿರಲಿಲ್ಲವಲ್ಲ. ಮಗ ಒಂಟಿಯಾಗಿ ಸಿಗುವುದನ್ನೇ ಕಾಯುತ್ತಾ ಕುಳಿತಿದ್ದರು ಸಿರಿ. ಕಾರಿನಲ್ಲಿ ಬರುತ್ತಾ ಕೇಳಿದರು. ನಿಂಗೆ ಇಷ್ಟು ಬೇಗ ಈ ಅಮ್ಮ ಬೇಡವಾಗಿ ಬಿಡ್ತೀನಿ ಅಂತ ನಾನು ಕನಸಲ್ಲೂ ಅಂದುಕೊಂಡಿರ್ಲಿಲ್ಲ. ಅದನ್ನು ಹೇಳುವಾಗ ಅವರಿಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ಕಣ್ಣಲ್ಲಿ ನೀರು ಬಂದುಬಿಟ್ಟಿತ್ತು. ತನ್ನನ್ನು ಇಷ್ಟು ದೊಡ್ಡವನಾಗಿ ಮಾಡಬೇಕಾದರೆ ತಂದೆ, ತಾಯಿ ಪಟ್ಟ ಶ್ರಮ ಅವನಿಗೆ ಗೊತ್ತಿತ್ತು. ಅವನು ಚಿಕ್ಕವನಿದ್ದಾಗ ಈಗಿನ ಶ್ರೀಮಂತಿಕೆ ಇರಲಿಲ್ಲ. ಅವರಿಷ್ಟು ಬೆಳೆಯಬೇಕಾಗಿದ್ದರೆ ಶರತ್ ಮತ್ತು ಸಿರಿ ತುಂಬಾ ಕಷ್ಟಪಟ್ಟಿದ್ದರು. ತಾಯಿಯ ಕಣ್ಣಲ್ಲಿ ನೀರು ಕಂಡು ಅವನು ಮೆದುವಾದ. ಮೃದುವಾಗಿ ತಾಯಿಯನ್ನು ತನ್ನ ಎದೆಗೆ ಒರಗಿಸಿಕೊಂಡು ಅವರ ಬೆನ್ನು ನೇವರಿಸತೊಡಗಿದ ಜ್ಯೇಷ್ಠ. ಬಳಿಕ ಅವರ ಕಣ್ಣೀರು ತೊಡೆಯುತ್ತಾ ಹೇಳಿದ, ಅಮ್ಮ, ಇದು ನಂಗೂ ತೀರಾ ಅನಿರೀಕ್ಷಿತವಾಗಿತ್ತು. ಎಲ್ಲ ಅಜ್ಜಿ ಮಾಡಿರೋ ಪ್ಲಾನ್. ಇವತ್ತು ಶಾಶ್ವತಿ ಮತ್ತು ನನ್ನ ಮದುವೆ ವಿಚಾರ ಎಲ್ಲರ ಮುಂದೆ ಅನೌನ್ಸ್ ಮಾಡ್ಬೇಕು ಅಂತ ತಾತ ರೆಡಿಯಾಗಿ ಬಿಟ್ಟಿದ್ರು. ಅಜ್ಜಿ ಅದನ್ನ ತೀವ್ರವಾಗಿ ವಿರೋಧಿಸಿ ಈ ಕೆಲಸ ಮಾಡಿರೋದು. ನಿಜವಾಗ್ಲೂ ನಂಗೂ ಜನನಿಗೂ ಈ ವಿಚಾರ ಗೊತ್ತಿರ್ಲಿಲ್ಲ. ನಾಳೆ ಸಹನಾ ಆಂಟಿ ಬಂದು ನಿಂಗೆ ಎಲ್ಲ ವಿಚಾರನೂ ತಿಳಿಸ್ತೀನಿ ಅಂತ ಹೇಳಿದಾರೆ. ನಾನು ತಾಳಿ ಕಟ್ಟುವ ಸಂದರ್ಭದಲ್ಲಿ ನೀನು ಇರ್ಲಿಲ್ಲ. ನಾನು ಆಗ ನಿನ್ನನ್ನ ಕರೀಬೇಕಾಗಿತ್ತು. ಅದು ನನ್ನ ತಪ್ಪು. ಆದರೆ ಸಂದರ್ಭ ಹಾಗೆ ಇತ್ತಮ್ಮ. ನಿನ್ನ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ ಸಾರಿ. ದಯವಿಟ್ಟು ಇದೊಂದು ಸರ್ತಿ ನನ್ನ ಕ್ಷಮಿಸಿಬಿಡು. ತಾಯಿಯ ಬಳಿ ಕ್ಷಮೆ ಯಾಚಿಸಿದ ಜ್ಯೇಷ್ಠ. ಸಿರಿಯವರಿಗೂ ಅತ್ತೆ ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟರು ಎಂದು ಎನಿಸಿತು. ಹಿಂದೆ ತಾವು ಮತ್ತು ಪತಿ ಇಂತಹದೇ ತಪ್ಪು ಮಾಡಿ ಮಾವನವರಿಂದ ಅನುಭವಿಸಿದ ಶಿಕ್ಷೆಯಂತೂ ಹೇಳತೀರದು. ಎಷ್ಟೋ ವರ್ಷಗಳ ಕಾಲ ಅವರು ಪ್ರತಿದಿನವೂ ಭಯ ಆತಂಕದಿಂದಲೇ ಕಳೆದಿದ್ದರು. ಜ್ಯೇಷ್ಠ ಬಾಲ್ಯದಲ್ಲಿ ಎಲ್ಲ ಮಕ್ಕಳಂತೆ ಹೊರಗೆ ಆಟವಾಡಲು ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಎಲ್ಲಿ ಅವನನ್ನು ಕಿಡ್ನಾಪ್ ಮಾಡಿ ಕೊಂದು ಹಾಕಿಬಿಡುತ್ತಾರೋ ಎಂಬ ಭಯವಿರುತ್ತಿತ್ತು ದಂಪತಿಗಳಿಗೆ. ಸಿರಿಗೆ ಡೈವೋರ್ಸ್ ಕೊಟ್ಟು ತಾವು ಹೇಳಿದ ಹುಡುಗಿಯನ್ನು ಮದುವೆ ಆಗಬೇಕೆಂದು ಚಿದಂಬರಂ ಅವರು ಮಗನ ಮದುವೆಯಾಗಿ ಸುಮಾರು ಐದು ವರ್ಷಗಳ ಕಾಲ ಅವನ ಮೇಲೆ ಒತ್ತಡ ಹಾಕುತ್ತಿದ್ದರು. ಸಿರಿಯವರಿಗೆ ಈಗ ಅದೆಲ್ಲವೂ ಜ್ಞಾಪಕಕ್ಕೆ ಬಂತು. ಮಗನೂ ಈಗ ತಂದೆಯ ಹಾದಿಯನ್ನೇ ಹಿಡಿದು ನೋವು ಅನುಭವಿಸುತ್ತಿದ್ದಾನಾ? ಹಿಂದಿನ ಕಹಿ ಘಟನೆಗಳೆಲ್ಲ ನೆನಪಾಗಿ ದುಃಖ ಒತ್ತರಿಸಿ ಬಂದಿತ್ತು ಸಿರಿಯವರಿಗೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.